ಬೀದರ್ ಮಾತ್ರವಲ್ಲ, ವಿಜಯಪುರ ನಗರದಲ್ಲಿ ಮುಂದುವರೆದ ಮಳೆಯ ಅಬ್ಬರ. ನಗರದಲ್ಲಿ ಸುರಿದ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿರುವಂಥದ್ದು. ಬಡಿ ಕಮಾನ್ ಹತ್ತಿರ ನದಿಯಂತೆ ಹರಿದ ನೀರು ರಸ್ತೆಗಳೆಲ್ಲ ಸಂಪೂರ್ಣ ಜಲಾವೃತವಾಗಿವೆ. ಇನ್ನು ಬೀದರ್ನಲ್ಲಿ ಮಾತ್ರ ಧಾರಾಕಾರ ಮಳೆಯಾಗ್ತಿಲ್ಲ, ಇನ್ನು ವಿಜಯಪುರದಲ್ಲೂ ಕೂಡ ಇದೇ ರೀತಿಯಾದಂಥ ಮಳೆಯ ಅಬ್ಬರ ಜೋರಾಗಿದೆ. ನಗರದಲ್ಲಿ ಸುರಿದ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿರುವಂಥದ್ದು. ಬಡಿ ಕಮಾನ್ ಹತ್ತಿರ ನದಿಯಂತೆ ನೀರು ಹರಿಯುತ್ತಿದ್ದು ರಸ್ತೆಗಳೆಲ್ಲ ಸಂಪೂರ್ಣ ಜಲಾವೃತವಾಗಿದೆ. ಇನ್ನು ಸವಾರರು ಓಡಾಡೋಕ್ಕೂ ಕೂಡ ಹೈರಾಣು ಪಡುವಂಥ ಪರಿಸ್ಥಿತಿ ಎದುರಾಗಿದೆ. ಈಗ ಅಲ್ಲಿ ನೀವು ದೃಶ್ಯದಲ್ಲಿ ಗಮನಿಸಬಹುದು, ವಿಜಯಪುರದ ಒಂದು ದೃಶ್ಯ ಇದು, ಮಳೆಯ ದೃಶ್ಯ. ಯಾವ ರೀತಿ ವಿಜಯಪುರ ಒಂದು ನಗರ ಮಳೆಯಿಂದಾಗಿ ಸಂಪೂರ್ಣ ಜಲಾವೃತವಾಗಿ ಚಿಕ್ಕ ಮಕ್ಕಳು ಕೂಡ ಓಡಾಡೋಕ್ಕೆ ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ ಈಗ ಅಲ್ಲಿ ವಿಜಯಪುರದಲ್ಲಿ. ಇನ್ನು ಪ್ರಯಾಣಿಕರು ಕೂಡ ರಸ್ತೆ ತುಂಬೆಲ್ಲ ನೀರು ಜಲಾವೃತವಾಗಿರುವಂಥದ್ದು. ಹೀಗಾಗಿ ಆಟೋಗಳು ಕೂಡ ಓಡಾಡೋಕ್ಕೂ ಪರಿಸ್ಥಿತಿ ಸಂದಿಗ್ಧ ಎದುರಾಗಿದೆ.
ये साल का फर्स्ट बारी है तब ज्यादा बारिश ज्यादा वैसे
ಇನ್ನು ಬೈಕ್ ಸವಾರರು ಕೂಡ ಪರದಾಡ್ತಾ ಇದ್ದಾರೆ ರಸ್ತೆಯಲ್ಲಿ ಓಡಾಡೋಕೆ.
नारना के ऊपर तक
ಆ ರೀತಿಯಾದಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಎದುರಾಗಿದೆ ಈಗ ಅಲ್ಲಿ.
पड़ते जो ना ये साल का फर्स्ट बारी है तब ज्यादा वैसे बारिश ज्यादा वैसे देखो नारना के ऊपर तक यार पानी है।